ಇವರು ಎಂತ ಯಾವ್ದೋ ಮಹಿಳೆ ಬಗ್ಗೆ ಮಾತಾಡಿದ್ರೆ ಅದು ಹೇಳ್ತಾರೆ.
ಅವ್ರು ನೆಟ್ಟಗ್ ಮಾತಾಡೋದು ಅವ್ರು ಕಲ್ತ್ಕೋಬೇಕು. ಅವರು ಈ ಮನೆ ಕಾನೂನನ್ನ ಅವ್ರು ಪಾಲಿಸ್ಬೇಕು.
ನನ್ನ ಈ ಸದನದಲ್ಲಿ ಏನು ಆಪಾದನೆ ಇರೋ ಕಳ್ಳ ಅಂತ ಅಂತ ಅಂದ್ಮೇಲೆ ಇವ್ರು ಸಾಬೀತುಪಡಿಸ್ಬೇಕಲ್ಲ.
ಅದು ಬಿಟ್ಬಿಟ್ಟು ಈ ರೀತಿ ಮಾತಾಡೋದು ಸರಿಯಲ್ಲ ಅಧ್ಯಕ್ಷರೇ. ಅವ್ರು ಹೌಸ್ ಆರ್ಡರ್ ಅಲ್ಲಿ ಇದ್ದಿದ್ರೆ ನಾವು ಅವ್ರ ಮಾತು ಕೇಳ್ತಾ ಇದ್ವಿ, ಗೌರವ ಕೊಡ್ತಾ ಇದ್ವಿ.
ಮೊದ್ಲು ಕಳ್ಳ ಅವ್ರು ಹೇಳಿರೋರು ಮೊದ್ಲು ಕಳ್ಳ ಅಂತ.
ಹೌಸ್ ಆರ್ಡರ್ ಅಲ್ಲಿ ಇರ್ಲಿಲ್ಲ.
ಇದು ಅವ್ರದ್ದು ರೆಕಾರ್ಡ ಇಲ್ಲ. ಈಗ ಎಲ್ಲ ಕಡೆ ಹೋಗಿದೆ, ಎಲ್ಲ ಕಡೆ ಹೋಗಿದ್ದೆ, ಇವ್ರದ್ದು ಹೋಗಿಲ್ಲ. ಇವ್ರದ್ದು ನನಗೆ ಗೊತ್ತಿಲ್ಲ ಇದು ಹೋಗಕ್ಕಲ್ಲ ಅಂತ. ಹೋಗಕ್ಕಲ್ಲ ಅಂದ್ರೆ ಸ್ವಲ್ಪ ಕಾತ್ ಕಡಿಮೆ ಆಡ್ತಿದ್ದೆ. ಇವ್ರದ್ದು ಹೋಗುತ್ತೆ ನಂದು ಹೋಗುತ್ತೆ ಅಂತ ಮಾತಾಡಿದೆ.
ಆಯ್ತು, ಈಗ ಈಗ ನೋಡಿ,
ಅದು ಅವ್ರದ್ದು ನಮ್ಮದು ಮಾತ್ರ ಹೋಗಿತ್ತೆ, ಅವ್ರದ್ದು ಹೋಗಿಲ್ಲ. ಅವ್ರು ಏನ್ ಮಾತಾಡಿದ್ರು ಅಂತ.
ಅಲ್ಲ ಅಧ್ಯಕ್ಷರೇ, ಇವ್ರು ಏನೇನು ಮಾತಾಡಿದಾರೆ ಎಲ್ಲ ಇದೆ ನಮ್ಮ ಹತ್ರನು.
ಹಾ, ಎಲ್ಲವಕ್ಕೂ ಯಾಕೆ ಆವಾಗ ಇವರು ಆರ್ ಎಸ್ ಎಸ್ ನಲ್ಲ, ಅದಕ್ಕೆ ಏನ್ರಿ ಆರ್ ಎಸ್ ಎಸ್ ಅಂದಿರೋದು ನಿಜ, ಇಲ್ಲ
ಅದಕ್ಕಿಂತ ಮುಂದೆ ಹೋಗಿ
ಆಯ್ತು ಈಗ
ಅಂತ ಹೇಳಲ್ಲ, ಅಂದಿರೋದು ನಿಜ.
ಮಾತಾಡಿದೀರಾ. ಅದಕ್ಕಿಂತ ವಿಡಿಯೋ ಹಾಕಿ ತೋರ್ಸಪ್ಪ ಅಧ್ಯಕ್ಷರಿಗೆ.
ಹಾ, ಅದ ಹೌದು, ಅವ್ರು ಆರ್ ಎಸ್ ಎಸ್ ನಲ್ಲಿ ಬಂದಾರಲ್ಲ, ಕೂಗ್ತಾರಲ್ಲ ಯಾವಾಗಲೇ, ನಮ್ಮಲ್ಲೂ ಇದಾರೆ ನಮ್ಮಲ್ಲೂ ಇದಾರೆ ಆರ್ ಎಸ್ ಎಸ್ ನವರು, ಕೂಗೋದ್ ಜಾಸ್ತಿ ಅಂತ ನೀನು ಆರ್ ಎಸ್ ಎಸ್ ಅಂತ ಯಾಕೆ ಕೂಗ್ತೀಯ ಅಂತ ಕೇಳಿದೆ. ಹಾ, ಯಾತಕ್ಕೆ ನನ್ನನ್ನ ತಗೊಂಡದ್ ಯಾಕೆ ಹೇಳಿ ಫಸ್ಟ್, ನನ್ನ ಹೆಸರು ತಗೊಂಡದ್ ಯಾಕೆ?
ಆಯ್ತು ಈಗ ಅದೆಲ್ಲ ಮುಗೀತಲ್ಲ. ಈಗ ಈಗ ಇದನ್ನು ಸಮಸ್ಯೆಯನ್ನು ಪರಿಹಾರ ಏನೀಗ? ಒಂದ್ ಸೆಕೆಂಡ್ ಕೇಳಿ, ಬನ್ನಿ ಬನ್ನಿ ಬನ್ನಿ. ಆಯ್ತು, ಬೇಡ ಬೇಡ ಬೇಡ, ಅಲ್ಲಿ ಬೇಡ, ನೀವು ಸೀಟಿಗೆ ಹೋಗ್ಬೇಕು, ಅಲ್ಲಿ ಆಗುದಿಲ್ಲ. ಅಲ್ಲ, ಅಲ್ಲಿಗೆ ಹೋಗ್ಬೇಕು, ನೀವು ಸೀಟಿಗೆ ಹೋಗಿ ಮಾತಾಡ್ಬೇಕಲ್ಲ, ಮಾತಾಡ್ಬೇಕು.
ಏ ಇಲ್ಲ, ಇರಪ್ಪ
ಈಗ ಇದ್ರೆ ಪ್ರತಿಪ ನಾಯಕರೇ, ಪ್ರತಿಪಕ್ಷ ನಾಯಕರೇ, ನಾನು ನೋಡಿ ಇದನ್ನೊಂದು ಒಳ್ಳೆ ರೀತಿಯಿಂದ ನಾವು ಇದಕ್ಕೆ ಅಂತ್ಯ ಕಾಣಿಸ್ಬೇಕು ಇದರಲ್ಲಿ.
ಕಾಮತ್.
ಯಾಕೆಂತ ಹೇಳಿದ್ರೆ ಬರೀ ಇದು ಲೆಜಿಸ್ಲೇಟಿವ್ ಇದಂತಲ್ಲ.
ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ.
ಒಂದ್ ಸೆಕೆಂಡ್
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ನಾನು ಹಂಗೆಲ್ಲ ಮಾತಾಡಲ್ಲ ಅಂದ್ರು ಅಂತ.
ಶಿವಲಿಂಗೇಗೌಡರು ಮಾತಾಡಿದಂತ ವಿಷಯದ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ನಮ್ದು ಆಕ್ರೋಶ ಇದೆ. ನಾಲ್ಕು ಬಾರಿ ನಾನು ಗೆದ್ದಿದ್ದೀನಿ, ನನಗೇನೋ ಹಿಂಗಾಗಿದೆ ಅಂತ ಅವರು ಹೇಳ್ತಿದ್ದಾರೆ. ನಾನು ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಕಡತದಿಂದ ತೆಗೆದುಹಾಕಲಾಗುವಂತ ಪುಸ್ತಕ ಓದ್ತಾ ಇದ್ದೆ. ವಿಧಾನಸಭಾ ಅಧ್ಯಕ್ಷರು ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅದನ್ನ ಕಡತ ತೆಗೆದುಹಾಕ್ಬೇಕು ಅಂತ. ನಾನು ಶಿವಲಿಂಗೇಗೌಡರು ಹಿಸ್ಟ್ರಿ ಸುಮ್ಮನೆ ಓದ್ತೇನೆ. ಇದ್ರಲ್ಲಿ ಎಂತೆಂತ ಪದಗಳನ್ನು ಇಲ್ಲಿ ಬಳಸಿದ್ರು, ಅದನ್ನ ಸಭಾಧ್ಯಕ್ಷರು ಹೆಂಗ್ ಹೆಂಗ್ ಕಡತದಿಂದ ತೆಗೆದ್ರು. ಅವಾಗಾದ್ರೂ ಒಬ್ಬ ಹಿರಿಯ ಸದಸ್ಯ ಮಾತಾಡಿದ್ದನ್ನ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನೋದಕ್ಕೆ ಒಂದು ಪಾಠ ಇದೆ. ಹನ್ನೆರಡು ಎರಡು ಎರಡ್ ಸಾವಿರದ ಹತ್ತೊಂಬತ್ತು ಅಲ್ಲ, ಶಿವಲಿಂಗೇಗೌಡರು ಪದೇ ಪದೇ ಇದನ್ನ ಮಾಡ್ತಾ
ಶಿವ ಮಾತಾಡ್ಲಿಕ್ಕಿದೆ.
ಇವ್ರೇ
ಒಂದ್ ಸೆಕೆಂಡ್ ಸುನೀಲ್,
ಇರೋದ್ರಿಂದ
ಇವೆಲ್ಲ ಚರ್ಚೆ ಆಗೋದಾದ್ರೆ ಅದಿ
ಅವ್ರು ಮುಗಿಸ್ಲಿ.
ಅಲ್ಲ, ನಿಮ್ದೇ ಇದು, ನಂದಲ್ಲ.
ನೋಡಿ, ಅದೇ ಎಲ್ಲಾರು ಬಾಯ್ ತಪ್ಪು ಮಾತಾಡಿರ್ತಾರೆ, ಏನೋ ಮಾಡ್ತಾರೆ ಬಿಡ್ರಿ, ಎಲ್ಲಾರ್ದು ತೆಗ್ಸನ.
ನೀವು ಸಭಾಧ್ಯಕ್ಷರು ಪ್ರಕಟ ಮಾಡಿದಂತ ಪುಸ್ತಕ ಇದು. ಸಭಾಧ್ಯಕ್ಷರು ಪ್ರಕಟ ಮಾಡಿದಂತ ಪುಸ್ತಕ. ಎಷ್ಟು ಬಾರಿ ಅವರು ಕಡತದಿಂದ ತೆಗೆದುಹಾಕುವಂತ ಪದಗಳನ್ನು ಹೇಳ್ತಾ ಬಂದಿದ್ದಾರೆ.
ಆಯ್ತು, ಅವ್ರು ಮುಗಿ ಸ್ಟಾಪ್ ಮಾಡ್ಲಿ, ಅವ್ರು ಫಿನಿಶ್ ಮಾಡ್ಲಿ.
ಅವ್ರು ಹೇಳ ಹೇಳೋದೆಲ್ಲ ಮುಗಿಲಿ
ಹಾ, ಈಗ ಮತ್ತೆ ಅದನ್ನೇ ಒಬ್ಬ ಹಿರಿಯ ಸದಸ್ಯ ಪದೇ ಪದೇ ಅದನ್ನ
ಅಲ್ಲ, ಅವ್ರು ಫಿನಿಶ್ ಮಾಡಿ.
ಮುಗಿಲಿ.
ಓ, ನೀವು
ಈಗ ಅಶೋಕ್
ಹೇಳ್ತಾ ಹೋದ್ರೆ
ಮಾತಾಡಿದ್ದು ನೀವು
ಮಾತಾಡಿದ್ರಲ್ಲ, ಅವ್ರದ್ದು
ಆಯ್ತು.
ಮಾತಾಡಿದ್ದು ಹೇಳ್ರಿ.
ಮುಗ ಅವ್ರದ್ದು ಮುಗಿಲಿ.
ಒಂದ್ ನಿಮಿಷ ಉಪಮುಖ್ಯಮಂತ್ರಿಗಳು, ಒಂದ್ ನಿಮಿಷ ಕೂತ್ಕೊಳ್ಳಿ,
ಅಲ್ಲ, ಅವ್ರದ್ದು
ಅಲ್ಲಲ್ಲ ನೋಡಿ,
ಒಂದ್ ನಿಮಿಷ.
ಈಗ ಅಶೋಕ್ ಮಾತಾಡಿದ್ರು,
ಇದು ಸಮರ್ಥನೆ
ಅಲ್ಲಲ್ಲ,
ಅವ್ರ ನೋವು ಹೇಳ್ತಾರೆ.
ಮಾಡ್ಕೋಬೇಡಿ ಶಿವೇಗೌಡ್ರು.
ಯಾವ್ಯಾವ ಪದಗಳನ್ನ ಬಳಸಿದ್ರು ಅಂತ ಈ ಮತ್ತೆ ಪದೇ ಪದೇ ಅದನ್ನೇ ಹೇಳ್ತಾ ಹೋದ್ರೆ ನೋಡಿ, ಒಂದ್ ನಿಮಿಷ.
ಅದು ಆಮೇಲೆ ಮಾತಾಡಿ.
ಅವ್ರು
ಸಿ
ಏನ್ ನಾವೇನ್
ಹೇಳ್
ಟಿ ರವಿ ಏನೇನ್ ಮಾತಾಡ್ದ?
ಬಳಸಿಲ್ಲ, ನಾವ್ ಬಳಸಿರೋದು
ಸಿ ಟಿ ರವಿ ಸಿ ಟಿ ರವಿ
ಯಾರು ಸೀತೆ ಆ ಸದನದ ಇಲ್ಲಿ ಯಾಕೆ ಮಾತಾಡ್ತೀರಾ ಬಿಡಿ.
ನೋಡ್ರಿ ಇವ್ರೇ.
ಅಲ್ಲ, ಒಳ್ಳೆ ಕತೆ ಆಯ್ತಲ್ಲ.
ನೋಡಿ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅವ್ರ ಪದ ಒಂದ್ ಒಂದ್ ಪದ ಬಳಸ್ತಾರೆ, ತೆಗೆದು ಹಾಕಲಾದ ಅಸಂಸದೀಯ ಪದ. ಶಿವಲಿಂಗೇಗೌಡರು ಹೇಳಿರೋದು ಮಿಂಡ್ರಿ ಗುಟ್ಟಿದ.
ಯಾರು?
ನೀವೇ ಹೇಳ್ರು, ನಾನಲ್ಲ.
ಏ ಬಿಡ್ರಿ, ನಾನ್ ಯಾಕೆ ಮಾತಾಡೋಣ, ನೀವೊಬ್ರು.
ಇದ್ರಲ್ಲಿದೆ ರೀ, ತೆಗೆದಾಕಿದ್ರಿ ನೀವು ಅದನ್ನ.
ತೆಗೆದಾಕಿದಿರಿ.
ಏ ಇನ್ನು ನೋಡ್ರಿ,
ಎರಡನೇದು ಬುಕ್ಕಲ್ಲಿದೆ, ನಾನ್ ನಾನು ಓದ್ತಿರೋದಲ್ಲ, ಬುಕ್ಕಲ್ಲಿದೆ.
ಹಾ ಇರ್ಬೋದು ಬುಕ್ಕಲ್ಲಿ ಬಿಡಿ, ಅದೆಲ್ಲ ಸುಳ್ಳು ರೇ.
ಎರಡನೇದು ಎರಡನೇದವ್ರು ಏನ್ ಹೇಳ್ತೀರಿ ಮಾನ್ಯ ಅಧ್ಯಕ್ಷ? ಎರಡನೇ ಪದ ಎರಡನೇ ಪದ ಇನ್ನೊಂದು ಹನ್ನೆರಡು ಎರಡು ಎರಡ್ ಸಾವಿರದ ಹತ್ತೊಂಬತ್ತು ಕೇಳಿರೋದು ಅಪಾಪೋಲಿಗಳು ಎಂ ಎಲ್ ಎಗಳು, ಎಂ ಎಲ್ ಎಗಳು ಅಪಾಪೋಲಿಗಳು ಅಂತವ್ರು ಹೇಳಿದ್ರೆ ಸದನದ ತೆಗೆದಾಕಿದ್ರಿ.
ಯಾರ ಹೇಳ್ತಾರೇನ್ರಿ ಬಿಡ್ರಿ ರೀ. ಏ ಯಾವನ ಸುಳ್ಳು ಹೇಳನೆ ಬಿಡ್ರಿ ರೀ.
ಅಂದ್ರೆ ಅವರು ಸದನದ ನಡವಳಿಕೆಗಳನ್ನ ತಿದ್ಕೊಳ್ಳುವಂತ ಪದ್ಧತಿ ಇಲ್ವೇ ಇಲ್ಲ.
ಏ ಇವ್ರೇ ಇದು ನೋಡಿ, ಆ ಮಾತಾಡ್ತಾ ಇರ್ತೀವಿ, ನೀವ್ ಮಾತಾಡ್ತಾ ಇದ್ರೆ ನಾನ್ ಯಾಕೆ ಮಾತಾಡ್ತಿದ್ದೆ ರೇ?
ಯಾವಾಗ ಬೇಕಾದ್ರೂ ಹಿಂಗ್ ಮಾತಾಡ್ತಾನೆ ಇರ್ತಾರೆ ಅವರು. ಇದು ನಿಮ್ಮ ನಿಮ್ ನೀವೇ ತೆಗೆದಾಕಿರೋಂತ ಪುಸ್ತಕ, ನಾನಲ್ಲ.
ಈಗ
ನಿಮ್ಮ ಸದಸ್ಯರು
ಇದರಲ್ಲಿ
ಈಗ ನೀವು
ಮಾತಾಡ್ತಾ ಇದ್ರೆ ನಾನ್ ಯಾಕ್ರಿ
ಇದರಲ್ಲಿ
ಸಮಸ್ಯೆ ಜಾಸ್ತಿ
ಮಾತಾಡ್ತಿದ್ದೆ?
ಮಾನ್ಯ ಅಧ್ಯಕ್ಷರೇ, ಅಲ್ಲಲ್ಲ, ಇದರಲ್ಲಿ ಒಂದ್ ನಿಮಿಷ, ಇದರಲ್ಲಿ ನಿಮ್ಮ ಪದ ತೆಗೆದಾಕಿರೋದು ಇದೆ.
ಮಾಡುದ, ಸಮಸ್ಯೆ ಕಡಿಮೆ ಮಾಡುದ?
ನೀವು ಸದಸ್ಯರಾಗಿದ್ದಾಗ ಯಾವ ಪದಗಳನ್ನು ತೆಗೆದಿದೆ ಅಂತ ಇದೆ.
ನಮ್ದು ಇರ್ಬೋದು, ನನ್ನ ಮಾತ್ರ.
ಅದನ್ನ ಅದನ್ನ ಹೇಳಿದ್ರೆ ದಯಮಾಡಿ ನಿಮಗೆ ಅಗೌರವ ತೋರಿದ, ನಾನು ಓದಲ್ಲ. ಅಬ್ದುಲ್ ಖಾದರ್ ಅವರ ಪದಗಳನ್ನ ತೆಗೆದುಹಾಕಿರೋದು ಅಂತಿದೆ. ಹಂಗಾಗಿ ಇದು ಒಳ್ಳೇದಲ್ಲ. ಯಾರ್ಯಾರು ಏನೇನು ಮಾತಾಡಿದ್ರು ಅಂತ ಸದನದಲ್ಲಿ.